ಪುರಸಭೆಗೆ ಅಲಾಟ್ಮೆಂಟ್ ಮಾಡಿದ್ದಾರೆ ಸರ್. ಈಗ ಅಲ್ಲಿ ಸಿವರೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೇಳಿ ನಾವು ಒಂದು treatment plant K U W S ಇಂದ ಅದು ಆನ್ ಗೋಯಿಂಗ್ ಪ್ರೊಸೆಸ್ ಅದ ಸರ್. ಅದಾಯ್ತಂದ್ರೆ ಆಟೋಮೆಟಿಕ್ ಎಲ್ಲ ಕ್ಲೀನ್ ಆಗಿರುತ್ತೆ ಮತ್ತು ಅದೇನು ಸ್ವಚ್ಛತೆ ಮಾಡೋದೈತೆ ಅದನ್ನ ಮಾಡಿಸ್ಕೊಡ್ತೇವೆ ಸರ್. ಅಲ್ಲಿ ಸರ್ ಅದು ಅಂದ್ರೆ ದೊಡ್ಡ ತೆಗ್ಗು ಐತೆ ಸರ್, ಅದೆಲ್ಲ ನೀರು ನಿಂದ್ರತೈತೆ ಸರ್. ಅಲ್ಲಿ ನಮ್ದು ಹತ್ತು ಗುಂಟೆನೋ A P M C allotment ಮಾಡ್ಯಾರ ಸರ್. ಏಳು ಲಕ್ಷ ರೂಪಾಯಿ ತುಂಬಿದೀವಿ. ಈಗ ಇಮಿಡಿಯೇಟ್ ಅದನ್ನು ಹ್ಯಾಂಡ್ ಓವರ್ ಮಾಡಿದ ಕೂಡಲೇ ವರ್ಕ್ ಚಾಲು ಆಕತ್ತೆ ಸರ್.
ಮಳೆ ಜೋರಾಗಿದೆ, ನದಿಗಳು ಉಕ್ಕೇರಿದಾವೆ, ಸಾಕಷ್ಟು ಬೆಳೆ ಹಾನಿಗಳಾಗ್ತಾ ಇದಾವೆ.
ಬೆಳೆ ಹಾನಿಗೆ ಪರಿಹಾರ ಕೊಡ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಒಂದು ಸರ್ವೆ ಆಗಬೇಕು, ಸರ್ವೆ ಆಗಲಿ. ಆದ್ಮ್ಯಾಗ ಯಾವ್ಯಾವ ಬೆಳೆ ಅದ ಆಗಿದೆ, ಲಾಸ್ ಆಗಿದೆ ಅಂತ ಕೊಡುವಂಥ ಪ್ರಯತ್ನ ಹಿಂದೂ ಕೂಡ ಸರ್ಕಾರ ಮಾಡಿದೆ. ಈಗ ಮಾಡೋಣ.
ಈಗ ಅಂದ್ರೆ ನದಿ ತೀರದ ಏನು ಜಮೀನುಗಳದ ಒಂದು ಸರ್ವೆ ಮಾಡಕ್ಕೆ ಸರ್ ತಾವು ಏನು ನಿರ್ದೇಶನ ಕೊಟ್ಟಿದ್ದೀರಿ?
ಅಲ್ಲಿ ಅಲ್ಲ, ಸರ್ಕಾರ ಮಾಡ್ತಿದೆ ಡಿ ಸಿ ಲೆವೆಲಲ್ಲಿ.
ಹ್ಞೂ ಸರ್.
ನದಿ ತೀರದ ಜೊತೆಗೆ ಬೇರೆ ಕಡೆ ಕೂಡ ಭಾಳ ಮಳೆ ಆಗಿ ಕೂಡ ಕೆಟ್ಟಿದ್ದಾರೆ, ಭಾಳಷ್ಟು ಮಳೆ ಆಗಿ ಕೆಟ್ಟಿದೆ. ಸೊ ವೇಟ್ ಮಾಡೋಣ, ಸರ್ಕಾರ ಅದ್ರ ಬಗ್ಗೆ ಸರ್ವೆ ಮಾಡಲಿ ಫಸ್ಟು, ಮಾಡಿದ್ಮ್ಯಾಗ ಲೆಕ್ಕ ತೆಗೋಣ. ಹ್ಞೂ
ಸರ್, ಈಗ ಜಿಲ್ಲಾಡಳಿತ ಪ್ರವಾಹದ ಬಗ್ಗೆ ಏನಾದ್ರು ಏನು ಮೀಟಿಂಗ್ ಮಾಡಿದ್ದೀರಾ ಸರ್? ಏನೇನು ಸರ್, ಏನೋ ಮುಂಜಾನೆ?
ಇಲ್ಲ, ಈಗ ಪ್ರವಾಹ ಬರುವಂಥ ಪ್ರಶ್ನೆ ಇಲ್ಲ, ಯಾಕಂದರೆ ಇನ್ನೂ ಭಾಳ ಕಡಿಮೆ ಇದೆ ನೀರು ನದಿ ಪಾತ್ರದಲ್ಲಿ. ಸೊ ಡಿ ಸಿ ಅವ್ರು ಅದ್ರ ಬಗ್ಗೆ ಈಗಾಗಲೇ ವಾಚ್ ಮಾಡ್ತಿದ್ದಾರೆ, ಎಷ್ಟು ಡೈಲಿ ನೀರು ಬರುತ್ತೆ ಅಂತ. ಸೊ ಅಂಥ ಪ್ರಿಕಾಷನ್ ತೊಗೊಳ್ಳೋಂಥದ್ದು ಈಗ ಇನ್ನೂ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಕಳೆದ ಬಾರಿಯೂ ತಾವು ಜ- ತಾವೇ ಮುಂದಾಳತ್ವ ವಹಿಸಿ ಆ, ಮಹಾರಾಷ್ಟ್ರದವ್ರ ಜೊತೆ ಒಂದು ನಿರಂತರ ಸಂಪರ್ಕ ಮಾಡಿ ಯಾವುದೇ ಪ್ರವಾಹ ಆಗಬಾರ್ದಂಗೆ ನೋಡಿ ಸರ್. ಈ ಈ ರೀತಿ ಯಾವ ಯಾವ ರೀತಿ ಇರುತ್ತೆ ಸರ್ ಈ ಈ ಈ ಚಕ್ರ?
ಇಲ್ಲ, ಅದು ಮಾನಿಟ್ರ್ ಮಾಡ್ತಾರೆ. D C office daily Maharashtra ಜೊತೆ ಸಂಪರ್ಕ ಇದ್ದಾರೆ. ಅವ್ರು ನೀರು ಬಿಡ್ದವ್ರು ನಮ್ಗೆ ಹೇಳ್ತಾರೆ ಈ ಥರ ಬಿಡ್ತೀವಿ ಅಂತ. ಸೊ ಅದಕ್ಕೆ ನಾವು ಅಲರ್ಟ್ ಆಗಿರ್ತೀವಿ.
Okay okay sir, thank you.
ಆ ಕಡೆ ಹೋಗ್ರಿ. ನೀನು ಹೋಗೋಣ, ನಾ ವಿಡಿಯೋ ಮಾಡಿರ್ತೀನಿ, ನೀವು ಹೋಗ್ರಿ. ಹ್ಞೂ, ಎಲ್ಲ ಬರ್ತೈತೆ.